ಆವತ್ತೇನಾಗುತ್ತೆ ತಾತಯ್ಯನವ್ರ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಆಗಿರುತ್ತೆ ನಾವು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಸರ್ ಹೋದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಸಿ ಆದಂಥ ಎಮ್ ಆರ್ ಆಮ್ ಸೀತಾರಾಮ್ ಸಾಹೇಬರು ಮೊದಲೇ ತಾತಯ್ಯನವ್ರಿಗೆ ಪುಷ್ಪ ಅರ್ಚನೆ ಮಾಡಿ ಸ್ಪೀಚ್ ಮಾಡೋರು ಇನ್ನೂ ಇಳಿದು ಬರ್ತಾ ಇರಬೇಕಾದ್ರೆ ಆವತ್ತು ಕಾರ್ಯಕ್ರಮದಲ್ಲಿ ಯಾರು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ದ ಆ ವ್ಯಕ್ತಿ ಅಂದರೆ ಪಿ ಸಿ ಮೋಹನಣ್ಣವ್ರ ಜೊತೆ ಕಳೆದ ಹತ್ತು ವರ್ಷದಿಂದ ಬಲಗೆ ಬಂಟನಾಗಿದ್ದಾನೆ ಆ ವ್ಯಕ್ತಿ ಸೀತಾರಾಮ್ ಸಾಹೇಬ್ರ ಹಿಂಗೆ ಹೋಗ್ತಾ ಇರಬೇಕಾದ್ರೆ ಮೈಕಲ್ ಬಂದು ಬಲಿಜ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿರೋದು ಬಿ ಜೆ ಪಿ ಪಿ ಸಿ ಮೋಹನ್ನವರು ಅಂತ ಜೋರಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ ಆಗ ಕನ್ನಡ ಕಲ್ಚರ್ ಡೆವಲಪ್ಮೆಂಟು ಜಾಯಿಂಟ್ ಡೈರೆಕ್ಟ್ರು ಸರ್ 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 ರಾಜಕಾರಣ ಮಾತಾಡಿಬಿಟ್ಟು ಇಳಿದೋಗಿ ಅಂತ ಆ ವ್ಯಕ್ತಿನ ಸೆಕೆಂಡ್ ರೋಲ್ಲೋ ಕೂರಿಸ್ತಾರೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದಂಗೆ ಒಬ್ಬ ಹಿರಿಯ ಎಂ ಎಸ್ ರಾಮಯ್ಯ ಕುಟುಂಬದ ಕುಡಿ ಇಳಿದು ಹೋಗ್ತಾ ಇರಬೇಕಾದ್ರೆ ಇವರು ಬಿ ಜೆ ಪಿ ಮತ್ತು ಪಿ ಸಿ ಮೋಹನಣ್ಣ ಗುಣಗಾನ ಮಾಡಿದ್ರು ಅಲ್ಲೇ ನಾನು ಆಯೋಜಕರಿಗೆ ಕೇಳಿದೆ ನೋಡಿ ಇದು ಸರ್ಕಾರಿ ಕಾರ್ಯಕ್ರಮ ನಿಮ್ಮ ಭಜನೆಯ ಕಾರ್ಯಕ್ರಮ ಅಲ್ಲ ನಿಮ್ಮ ಭಜನಾ ಮಂಡಳಿ ಏನು ಇಟ್ಕೊಂಡಿದ್ರು ಬೇರೆ ಕಡೆ ಭಜನೆ ಮಾಡ್ಕೊಳ್ಳಿ ಬೇಕು ನಾವು ಬಂದು ಹೋಗ್ತೀವಿ ನಿಮ್ಮ ಭಜನೆ ಕೇಳೋದಕ್ಕೆ ಅಂತೀನಿ ಅದಾದಮೇಲೆ ವೇಣುಗೋಪಾಲ್ ಅನ್ನೋರು ಬಾಳ್ವಿನ ವಿದ್ಯಾಸಂಸ್ಥೆಯ ಮುಖ್ಯಸ್ಥರು ಭಾಷಣ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹತ್ತನ್ನೆರಡು ನಿಮಿಷ ಭಾಷಣದಲ್ಲಿ ಯಡಿಯೂರಪ್ಪನವರು ಆ ಅವತಾರನಂತೆ ಬೊಮ್ಮಾಯಿಯವರು ಈ ಅವತಾರನಂತೆ ನಾನು ಆ ಪದ ಯಾವ ಅವತಾರ ಅಂತ ಆ ಪದ ಬಳಸಲ್ಲ ಯಾಕೆಂದ್ರೆ ನಾನು ಕಂಪೇರ್ ಮಾಡೋಕೆ ರೆಡಿ ಇಲ್ಲ ಆ ಅವತಾರ ಈ ಅವತಾರ ಅಂತಾರೆ ಕೈವರ್ತಾತನೆಯವ್ರ ಬಗ್ಗೆ ಮ್ಯಾಟ್ರೇ ಇಲ್ಲ ಬರೀ ಬಿ ಜೆ ಪಿ ಗುಣಗಾನ ಬಿ ಜೆ ಪಿ ಗುಣಗಾನ ಮಾತಾಡ್ತಾ ಮಾತಾಡ್ತವ್ರು ಕಾಂಗ್ರೆಸ್ ಪಾರ್ಟಿ ಏನೂ ಮಾಡಿಲ್ಲ ಅನ್ನೋ ಥರ ಮಾತಾಡ್ತಾರೆ ಆದರೂ ಸುಮ್ಮನೆ ಇದ್ದೇ ಸಮುದಾಯದ ಕಾರ್ಯಕ್ರಮ ಸಮುದಾಯದವ್ರು ಗೌರವ ಕೊಟ್ಟು ನಾನು ಸ್ಪೀಚ್ ಮಾಡೋಕ್ಕೆ ಎದ್ದೇಳ್ತೀನಿ ನಂದು ಒಂದು ಏಳೆಂಟು ನಿಮಿಷ ಸ್ಪೀಚ್ ನೋಡಿ ನಮ್ಮ ಸಮುದಾಯದ ಮಕ್ಕಳಿಗೆ ನಾನು ಟು ಎ ತರ್ತೀನಿ ನಾನು ಇವತ್ತು ನಮ್ಮ ಸಮುದಾಯದ ಮಕ್ಕಳಿಗೆ ಸಮುದಾಯದವ್ರಿಗೆ ಹೇಳ್ತೀನಿ ಹಣ ನನ್ನ ಮೇಲೆ ನಂಬಿಕೆ ಇಡಿ ಟೂ ಎ ನಾನು ತರ್ತೀನಿ ಸಮುದಾಯಕ್ಕೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಇವತ್ತರೆಗೂ ನಾನೊಂದು ಹತ್ತು ಸಲ ಭೇಟಿ ಮಾಡಿರ್ತೀನಿ ಬ್ಯಾಕ್ವರ್ಡ್ ಕಮಿಷನ್ ಮೀಟಿಂಗಲ್ಲಿ ಸಾಹೇಬ್ರಿಗೆ ಹೇಳಿದ್ದೀನಿ ಸರ್ ನಮ್ಮ ಭವಿಷ್ಯದ ಪ್ರಶ್ನೆ ಸರ್ ನಮ್ಮ ಮಕ್ಕಳಿಗೆ ಟು ಎ ಬೇಕು ಅಂದರೆ ಸಾಹೇಬರು ಸಕಾರಾತ್ಮಕವಾಗಿದ್ದಾರೆ ಎಲ್ಲರೂ ಸಹಕಾರ ತಗೊಂಡು ಟೂ ಎ ನಾನು ತರ್ತೀನಿ ಅದು ನನ್ನಿಂದನೇ ಸಾಧ್ಯ ನನ್ನ ಸಮುದಾಯದ ಮಕ್ಕಳಿಗೆ ತರ್ತೀನಿ ಈ ಮಾತು ಮಾತಾಡಿದೆ ಟೂ ಎ ನಾನು ತರ್ತೀನಿ ಅಂದಿದ್ದ ತಕ್ಷಣ ಪಾಪ ಪಿ ಸಿ ಮೋಹನಣ್ಣ ಬಲಗೈ ಬಂಟನಿಗೆ ಅದೇನಾಯಿತೋ ಏನೋ ನನಗೆ ಒಳ್ಳೆಯ ಹೆಸರು ಬಂದುಬಿಡುತ್ತೆ ಟು ಎ ತಂದುಬಿಟ್ರೆ ಅಂತ ಎದ್ದು ನಿಂತ್ಕೊಂಡು ಏನೇನೋ ಮಾತಾಡಕ್ಕೆ ಸ್ಟಾರ್ಟ್ ಆದ ಬ್ಯಾಂಕ್ ಚುನಾವಣೆ ಬ್ಯಾಂಕ್ ಎಲೆಕ್ಷನ್ನು ಇಪ್ಪತ್ತ್ಮೂರನೇ ತಾರೀಕು ಚುನಾವಣೆ ನಡೀಬಾರ್ದು ಅಂತ ಕೋರ್ಟಿಗೆ ಸ್ಟೇಗೆ ಹೋಗಿರೋದ ಪಿ ಸಿ ಮೋಹನ್ ನಡೋರು ಬಣ ನಾನು ಕನಿಷ್ಠ ಒಂದು ಇಪ್ಪತ್ತು ಸಲ ಸರ್ ಸರ್ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು ಹಣ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು ಹಣ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮ್ ಅಂದರೆ ನನ್ನನ್ನು ಮಾತಾಡೋಕೆ ಬಿಡಬಾರ್ದು ಅಂತ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿದ್ರು ನಾನೊಂದು ಪದ ಅಂದೆ ಅಪ್ಪಂದಲ್ಲ ಸರ್ಕಾರ ಕುತ್ಕೋ ಇದು ಸಿದ್ದರಾಮಯ್ಯನ ಸರ್ಕಾರ ಅಂತ ಈ ಸ್ಟೇಟ್ಮೆಂಟ್ ಮೇಲೆ ನಾನು ಮತ್ತೆ ನಿಲ್ತಿದ್ದೀನಿ ಸಿದ್ದರಾಮಯ್ಯನವ್ರ ಸರ್ಕಾರ ಕರೆಕ್ಟ್ ನಿಮ್ಮಪ್ಪಂದು ಅನ್ನೋ ಪದ ಅನ್ಪಾರ್ಲಿಮೆಂಟ್ರಿ ಅಲ್ಲ ನಿಮ್ಮಪ್ಪಂದು ಅನ್ನೋ ಪದ ಕಾಯಿನ ಮಾಡಿದ್ದೇ ಬಿ ಜೆ ಪಿಯವರು ಅದರ ಸೃಷ್ಟಿಕರ್ತರು ಸಿ ಟಿ ಅವರು ಯತ್ನಾಳ್ ಅವರು ಅಶೋಕ್ ಅವರು ವಿಜೇಂದ್ರ ಅವರು ನಿಮ್ಮಪ್ಪಂದ ಅನ್ನೋ ಪದನ ಇದೇ ಅಸೆಂಬ್ಲಿಯಲ್ಲಿ ನೂರಾರು ಬಾರಿ ಬಿ ಜೆ ಪಿಯವರು ಅವರು ಸೃಷ್ಟಿ ಮಾಡಿ ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಪ್ರಹ್ಲಾದ್ ಜೋಶಿ ಸಾಹೇಬರು ಹೇಳ್ತಾರೆ ಸಭ್ಯತೆಯ ಪಾಠ ಸಭ್ಯತೆ ಅಲ್ಲ ಅಂತ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ನಿಮ್ಮೇಲೆ ನನಗೆ ಅಪಾರವಾದ ಗೌರವ ಇದೆ ಫಸ್ಟು ನೀವು ನನಗೆ ಸಭ್ಯತೆಯ ಪಾಠ ಹೇಳಿಕೊಡುವ ಮುನ್ನ ನಿಮ್ಮದೇ ಪಕ್ಷದ ಸಿ ಟಿ ರವಿಯವ್ರಿಗೆ ಯತ್ನಾಳ್ ಅವ್ರಿಗೆ ಆರ್ ಅಶೋಕ್ ಅವ್ರಿಗೆ ವಿಜೇಂದ್ರ ಅವ್ರಿಗೆ ಸಭ್ಯತೆ ಕಲಿಸ್ಕೊಡಿ ಸಾರ್ ಅವರು ಸಭ್ಯತೆ ಕಲಿತರೆ ಕಲಿತ ಮೇಲೆ ನೀವು ನನಗೆ ಹೇಳಿ ಪ್ರದೀಪು ನೋಡಪ್ಪ ನಮ್ಮ ಪಾರ್ಟಿಯವ್ರಿಗೆ ಸಭ್ಯತೆ ಹೇಳ್ಕೊಟ್ಟಿದ್ದೀನಿ ನೀನು ಕಲೀರಿ ಅಂತೇಳಿ ಸರ್ ನಾನು ಸಭ್ಯತೆ ಕಲಿತೀನಿ ನೀವು ಹಿರಿಯ ರಾಜಕಾರಣಿಗಳು ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ಸಭ್ಯ ರಾಜಕಾರಣಿ ಅಂದರೆ ಏನು ಅಂತ ನಾನು ಗೂಗಲ್ ಮಾಡಿ ನೋಡಿದೆ ನೀವು ಸಭ್ಯತೆ ಬಗ್ಗೆ ಮಾತಾಡಿದ್ರಲ್ಲ ಯಾಕೆಂದರೆ ಹಿರಿಯರು ಒಂದು ಪದ ಬಳಸಿದರೆ ಗೂಗಲ್ ಸರ್ಚ್ ಮಾಡಿ ನಾನು ಕೆಲವು ನಿಘಂಟುಗಳನ್ನ ತಗೊಂಡು ನೋಡಿದೆ ಸಭ್ಯತೆ ಅಂದರೆ ಜನಕ್ಕೆ ಮಾಡಿದ ಒಳ್ಳೆಯದನ್ನು ಜನರ ಮುಂದೆ ಹೇಳಬೇಕು ನಾನು ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಪಿ ಸಿ ಮೋಹನ್ ಕರ್ನಾಟಕದ ಅಷ್ಟೂ ಬಿ ಜೆ ಪಿ ಸಂಸದರನ್ನು ಸಭ್ಯತೆಯೇ ಅಂತ ಹೇಳಿಕೊಳ್ಳುವವರನ್ನ ಸರ್ ನೀವು ಜನಕ್ಕೆ ಏನು ಮಾಡಿದ್ದೀರಾ ಅನ್ನೋ ರಿಪೋರ್ಟ್ ಕಾರ್ಡನ್ನು ಜನರ ಮುಂದೆ ಇಡಿ ಅಂತ ವಿನಂತಿಸ್ತೀನಿ ಕರ್ನಾಟಕ ಬಿ ಜೆ ಪಿ ಹೇಳಿದ್ದಾರೆ ನಾನು ಆಕ್ಸಿಡೆಂಟಲ್ ಎಮ್ ಎಲ್ ಎ ಅಂತ ಓಕೆ ಬಿ ಜೆ ಪಿಯವರು ನೀವೇನು ಕರೆದಿದ್ದೀರಾ ನೋಡ್ರಪ್ಪ ಮತ್ತು ಎಲ್ಲ ಬಿ ಜೆ ಪಿ ಫಾಲೋಯರ್ಸು ಬಿ ಜೆ ಪಿ ಪೇಯ್ಡ್ ಆರ್ಟಿಸ್ಟ್ಗಳು ಬಿ ಜೆ ಪಿ ಗಾನಾ ಬಜಾನಾ ಟೀಮ್ ಸದಸ್ಯರು ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ ಈಗ ನಿಮ್ಮ ಸಂಸದರು ಆಯ್ಕೆ ಆಗಿದ್ದಾರಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬರು ಮೋಹನ್ ಅಣ್ಣ ಎಲ್ಲರೂ ಇದ್ದಾರಲ್ಲ ಅವರೆಲ್ಲರೂ ಏನು ಕೆಲಸ ಮಾಡಿದರೋ ಅದನ್ನು ಮಾಧ್ಯಮದ ಮುಂದೆ ಆನ್ ಪೇಪರ್ ಇಡಕ್ಕೆ ಕೇಳಿ ನಾನು ಕರ್ನಾಟಕದ ಎಲ್ಲ ಬಿ ಜೆ ಪಿ ಸಂಸದರಿಗೆ ಸವಾಲಾಗ್ತಿದ್ದೀನಿ ಕಳೆದ ಒಂದೂವರೆ ವರ್ಷದಲ್ಲಿ ಚಿಕ್ಕಬಳ್ಳಾಪುರದ ಶಾಸಕನಾದ ನಾನು ಜನಕ್ಕೆ ಏನು ಒಳ್ಳೆಯದು ಮಾಡಿದ್ದೀನಿ ಅಂತ ಅತಿ ಶೀಘ್ರದಲ್ಲೇ ಈಗ ನಾನು ನಾಲ್ಕೈದು ದಿನ ಅವ್ರಿಗೆ ಟೈಮ್ ಕೊಡಬೇಕಾಗುತ್ತೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮೋಹನ್ ಅಣ್ಣನಿಗೆ ಅವರು ಡೆಲ್ಲಿಯಿಂದ ಬಂದು ನನ್ನ ಮೇಲೆ ಡೆಲ್ಲಿಗೆ ಹೋಗಿ ದೂರ ಹೇಳಿ ಅವರೊಂದು ಮೀಟಿಂಗ್ ಮಾಡಿ ಬಿ ಜೆ ಪಿ ಪೇಡ್ ಆರ್ಟಿಸ್ಟ್ಗಳಿಗೆ ಸ್ವಲ್ಪ ಸ ಪುಷ್ ಮಾಡಿ ಇದಕ್ಕೆಲ್ಲ ಟೈಮ್ ಬೇಕು ಸೊ ಮುಂದಿನ ವಾರ ನಾನು ನನ್ನ ರಿಪೋರ್ಟ್ ಕಾರ್ಡನ್ನು ಮಾಧ್ಯಮದ ಮುಂದೆ ಆನ್ ಪೇಪರ್ ನಾನು ಏನು ಮಾಡಿದ್ದೀನಿ ಅಂತ ಮಾಧ್ಯಮದ ಮುಂದೆ ನನ್ನ ರಿಪೋರ್ಟ್ ಕಾರ್ಡನ್ನು ಪಬ್ಲಿಷ್ ಮಾಡೋ ತಾಕತ್ತು ಗಟ್ಸು ನನಗಿದೆ ನೀವೇನು ಅರ್ಜ ಒಳ್ಳೇದು ಮಾಡಿದ್ದೀರಾ ಅಂತ ಪಬ್ಲಿಷ್ ಮಾಡೋ ಗಟ್ಸು ತಾಕತ್ತು ಕರ್ನಾಟಕದ ಬಿ ಜೆ ಪಿ ಅವ್ರಿಗಿದೆಯಾ ಇದ್ರೆ ಹೇಳಿ ಬಿ ಜೆ ಪಿ ಪೇಡ್ ಆರ್ಟಿಸ್ಟ್ಗಳಿಗೆ ಬಿ ಜೆ ಪಿ ಗಾನ ಭಜಾನ ಮಂಡಳಿಯ ಸದಸ್ಯರಿಗೆ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಸಂಸದರು ಅದೇನು ಮಾಡಿದಾರೋ ಜನರ ಮುಂದೆ ಇಡಕ್ಕೆ ಹೇಳ್ರಪ್ಪ ನಾನು ಮುಂದಿನ ವಾರ ನನ್ನ ರಿಪೋರ್ಟ್ ಕಾರ್ಡ್ ಜನರ ಮುಂದೆ ಇಡ್ತಿದ್ದೀನಿ ಪ್ರಹ್ಲಾದ್ ಜೋಶಿ ಸರ್ ನೀವು ತುಂಬ ಸಭ್ಯತೆ ರಾಜಕಾರಣಿ ನಿಮ್ಮ ರಿಪೋರ್ಟ್ ಕಾರ್ಡನ್ನು ನಾನು ಬಯಸ್ತಾ ಪಿ ಸಿ ಮೋಹನಣ್ಣ ನಿಮ್ಮ ರಿಪೋರ್ಟ್ ಕಾರ್ಡನ್ನು ನಾನು ಬಯಸ್ತಿದ್ದೇನೆ ಪ್ಲೀಸ್ ಸರ್ ನೋಡಿ ಜನತೆ ಜಡ್ಜ್ ಮಾಡಿ ಅವರು ಒಳ್ಳೇದು ಮಾಡಿದ್ದಿದ್ರೆ ಜನರ ಮುಂದೆ ಹೇಳಿ ಇಲ್ಲ ಖಾಲಿ ಇದ್ದರೂ ಖಾಲಿ ಪೇಪರ್ ತೊಗೊಂಬಂತ ಕೊಡಿ ಈಗಪ್ಪ ಏನೂ ಮಾಡಿಲ್ಲ ಅಂತ ನಾನೇನು ಮಾಡಿದ್ದೀನಿ ಅಂತ ಸಾವಿರಾರು ಪುಟಗಳ ಆನ್ ಪೇಪರ್ ಫ್ಯಾಕ್ಟ್ಸ್ನ ಕರ್ನಾಟಕದ ಮುಂದೆ ಇಡ್ತೀನಿ ನನಗೆ ಗಟ್ಸ್ ಇದೆ ನಾನು ಜನಕ್ಕೆ ಏನು ಒಳ್ಳೇದು ಮಾಡಿದ್ದೀನಿ ಅಂತ ಹೇಳೋ ಗಟ್ಸ್ ವೆದರ್ ದ ಕರ್ನಾಟಕ ಬಿ ಜೆ ಪಿ ಆಸ್ ಅ ಸೇಮ್ ಗಟ್ಸ್ ಟುಟಲ್ ಇನ್ ಫ್ರಂಟ್ ಆಫ್ ದ ಪೀಪಲ್ ವಾಟ್ ಹ್ಯಾವ್ ದ ಡನ್ ಟು ದ ಪೀಪಲ್ ಆಫ್ ಕರ್ನಾಟಕ ಇಷ್ಟು ಕತೆಯ ಸಾರಾಂಶ ಕರ್ನಾಟಕ ಬಿ ಜೆ ಹೇಳ್ತಾ ಇದ್ದೇನೆ ಯುದ್ಧ ಮುಂದುವರಿಯಲಿದೆ ನಿಮ್ಮ ಅಂಜಿಕೆಗೆ ನಿಮ್ಮ ಪೇಡ್ ಕಾಮೆಂಟ್ಗಳಿಗೆ ಪೇಡ್ ಗಾನಾ ಗಾನಾಭಜಾನ ಮಂಡಳಿಯರು ಅದೇನಂದರೂ ತಟ್ಕೊಳ್ಳೋ ದಮ್ಮಿದೆ ಗುರು ನನಗೆ ಕರ್ನಾಟಕ ಬಿ ಜೆ ಪಿ ವರ್ಸಸ್ ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ ನಾನಂತೂ ನಿಲ್ಲಿಸಲ್ಲ ನಿಲ್ಲಿಸೋ ಜಾಯಮಾನ ನಂದಲ್ಲ ನಾನು ಆಕ್ಸಿಡೆಂಟಲ್ ಎಮ್ ಎಲ್ ಎ ಅಲ್ಲ ಕರ್ನಾಟಕ ಬಿ ಜೆ ಪಿ ಆನ್ ತುಂಬ ಕಾನ್ಫಿಡೆಂಟ್ ಇರೋ ಎಮ್ ಎಲ್ ಎ ಆತ್ಮವಿಶ್ವಾಸದ ಎಮ್ ಎಲ್ ಎ ನಿಮ್ಮ ಹತ್ರ ಬಂಡವಾಳ ದುಡ್ಡೇನೋ ನನಗಿರೋದೇ ಧೈರ್ಯ ಅನ್ನೋ ಬಂಡವಾಳ ಕಾನ್ಫಿಡೆನ್ಸ್ ಅನ್ನೋ ಬಂಡವಾಳ ಕರ್ನಾಟಕದ ಬಿ ಜೆ ಪಿ ಐ ಟಿ ಸೆಲ್ ಅವರು ನೆಟ್ಟಿಗೆ ಟ್ವೀಟ್ ಆದರೂ ಮಾಡೋಕ್ಕೆ ಬರುತ್ತಾ ನಿಮಗೆ ಎಲ್ಲ ನಿರುದ್ಯೋಗಿಗಳಾಗೋಗ್ಬಿಟ್ಟಿದ್ದೀರಾ ನೀವು ಮತ್ತೆ ನಿಮ್ಗೆ ಉದ್ಯೋಗ ಸಿಗಲಿ ಅಂತ ವಿನಂತಿಸ್ತೇನೆ ಥ್ಯಾಂಕ್ ಯು ಸರ್